ನಾವಾಗ್ಲೇ ಬೇರೆ ಬೇರೆ ಭಾಗದಲ್ಲಿ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಜನ ಕೊನೆ ಕ್ಷಣದಲ್ಲಿ ಸಂಭ್ರಮಿಸ್ತಾ ಇದ್ದಾರೆ, ಇನ್ನೇನು ಆರಂಭ ಆಗ್ಬೇಕು ಮ್ಯಾಚ್, ಯಾವ ರೀತಿಯ ಸಿದ್ಧತೆಯಲ್ಲಿದ್ದಾರೆ ಅಂತ ಕೆಲವೊಂದು ಕಡೆಗಳಲ್ಲಿ ಮಿಶ್ರ ಪ್ರತಿಕ್ರಿಯೆ. ಅದು ಕೂಡ ಮೈಸೂರಿನಲ್ಲಿ ನಾವು ಗಮನಿಸಿದ ಹಾಗೆ ಅವರೇ ಈ ಪಹಲ್ಗಾಮ್ ಅಟ್ಯಾಕ್ ಆಗಿರ್ಬೋದು, ಅವ್ರಿಗಿರುವಂತಹ ಅಸಮಾಧಾನ, ಯಾಕೆ ಆಡಬಾರ್ದು ಅನ್ನೋದನ್ನೆಲ್ಲ ಹೇಳ್ತಾ ಇದ್ರು. ಬಟ್ ಇವಾಗ ಆಯ್ಕೆಗಳಿಲ್ಲ, ಆಟ ಹೋಗ್ತಾ ಇದೆ, ಕೊನೆ ಕ್ಷಣದ ಕೌಂಟ್ ಡೌನ್ ಕೂಡ ಆರಂಭ ಆಗಿದೆ. ಸಹದೇವ್ ನಮ್ಮ ಜೊತೆಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಹದೇವ್, ನಾವು ಅದನ್ನೇ ಹೇಳ್ತಾ ಇದ್ವಿ, ಮೈಸೂರಿನಲ್ಲಿ ಅಂತ ಜೋಶ್ ಏನ್ ನೋಡೋದಕ್ಕೆ ಸಿಗ್ಲಿಲ್ಲ ನಮ್ಗೆ ಈ ಬಾರಿ. ನೀವಿರೋ ಕಡೆ ಯಾವ ರೀತಿಯಾಗಿದೆ, ಜನ ಏನ್ ಹೇಳ್ತಾರೆ ಸಹದೇವ್?
ಹೌದು ಚೈತ್ರ, ಏನು ಬೆಳಗಾವಿಯಲ್ಲೂ ಕೂಡ ಕ್ರಿಕೆಟ್ ಅಭಿಮಾನಿಗಳು ಇನ್ನೇನು ಕಾತುರದಿಂದ ಕಾಯ್ತಾ ಇರುವಂತದ್ದು. ಬಹುಮುಖ್ಯವಾಗಿ ಭಾರತ ಮತ್ತು ಪಾಕಿಸ್ತಾನ ತಂಡದ ನಡುವಿನ ಈ ಒಂದು ಪಂದ್ಯಾವಳಿ ಏನಿದೆ ಇನ್ನೇನು ಕೆಲವೇ ಸೆಕೆಂಡ್ಗಳಲ್ಲಿ ಆರಂಭ ಆಗುತ್ತೆ. ಹೀಗಾಗಿ ಇನ್ನೇನು ಈ ಒಂದು ಬೆಳಗಾವಿಯಲ್ಲೂ ಕೂಡ ಕಾತುರದಿಂದ ಕಾಯ್ತಾ ಇರುವಂತದ್ದು. ಇವತ್ತು ಭಾರತ ಗೆದ್ದು ಬರಲಿ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಆ ಒಂದು ಈ ಭಾರತ ತಂಡಕ್ಕೆ ಈಗಾಗಲೇ ಆಲ್ the best ಕೂಡ ಹೇಳ್ತಾ ಇರುವಂತದ್ದು. ನಮ್ ಜೊತೆಗೆ ಕ್ರಿಕೆಟ್ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತಾ ಇದ್ದೇನೆ. ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಿ?
ನಾವು ಎಲ್ಲರೂ ಇಲ್ಲಿ ನೀವು ನೋಡ್ಬೋದು, ಭಾಳ ಒಂದು ಉತ್ಸಾಹ ಉತ್ಸಾಹದಿಂದ ಮತ್ತು ಭಾಳ ಕಾತರದಿಂದ ಇಲ್ಲಿ ಕಾಯ್ತಾ ಇದ್ದೀವಿ. ಮತ್ತು ಎಲ್ಲರೂ ನಾವು ಇವತ್ತು ಒಂದು ಟ್ರೆಡಿಷನಲ್ ಡ್ರೆಸ್ಸಲ್ಲಿ ಬಂದಿದ್ದೀವಿ, ಒಂದು ಇಂಡಿಯನ್ ಅಟೈರಲ್ಲಿ ಬಂದಿದ್ದೀವಿ. ಯಾಕಂದ್ರೆ ಇಂಡಿಯಾಗೆ ಸಪೋರ್ಟ್ ಮಾಡ್ಬೇಕಂತ ಜರ್ಸಿ ಅಂತ ಎಲ್ಲರೂ ಕೂಡ ಹಾಕೋತಾರೆ. ನಾವು ಇವತ್ತು ಒಂದು ಬಂದು ಟ್ರೆಡಿಷನಲ್ ಅಟೈರಲ್ಲಿ ಬಂದು ಮತ್ತು ತಿಲಕವನ್ನು ಹಚ್ಕೊಂಡು ಇಂಡಿಯಾದು ಒಂದು ಸ ಗೌರವ ಗೌರವ ನಮ್ಮ ಕೊಡಬೇಕು ಮತ್ತು ಇಂಡಿಯಾ ಹಂಡ್ರೆಡ್ ಪರ್ಸೆಂಟ್ ಈ ಗೆಲುವು ಗೆಲ್ತಂತ ಗೆಲುವು ಕೊಡ್ತೈತೆ ಅಂತ ಹೇಳಿ ನಮ್ಗೆಲ್ಲರಿಗೂ ಒಂದು ಭಾರಿ ಒಂದು ಕಾನ್ಫಿಡೆನ್ಸು. ಯಾಕಂದರೆ ಯಾ ನೀವು ನೋಡ್ಬೋದು ಲಾಸ್ಟ್ ಎಷ್ಟು ಮ್ಯಾಚ್ ಆಗಿರ್ಬೋದು, ಇಂಡಿಯಾ ಪಾಕಿಸ್ತಾನ ಆಗಿರ್ಬೋದು, ಇಂಡಿಯಾ ಪಾಕಿಸ್ತಾನ ಮ್ಯಾಚ್ದಾಗ ಇಂಡಿಯಾ ಗೆಲುವಂತೂ ಖಚಿತ ಆಗಿದೆ. ಇದೇ ಬಾರಿನೂ ಮತ್ತು ಹೊಸ ತಂಡ ಹೊಸ ಟೀಮನ್ನು ರಚನೆ ಮಾಡಿದ್ದಾರೆ ಸೂರ್ಯಕುಮಾರ್ ಯಾದವ್ ಅವರ ಲೀಡರ್ಶಿಪ್ಪಲ್ಲಿ. ಅದೇ ರೀತಿ ಮತ್ತೊಮ್ಮೆ ನಾವು ಇಂಡಿಯಾ ಇಂಡಿಯಾ ಪಾಕಿಸ್ತಾನ ಮ್ಯಾಚಲ್ಲಿ ಈ ಸತನೂ ಗೆಲುವು ಪಡ್ತೀವಿ. ಮತ್ತು ಇದೊಂದು ಭಾರಿ ಒಂದು ಅದ್ದೂರಿಯಾದ ಸೆಲೆಬ್ರೇಷನ್ ವರ್ಲ್ಡ್ ವೈಡ್ ಆಗಿರ್ಬೋದು ಮತ್ತು ಇಂಡಿಯಾ ತುಂಬ ಇದು ನಡೆಯತ್ತೆ ಅಂತ ಹೇಳಿ ಹೇಳ್ತೀನಿ ಇವತ್ತು.
ನಿಮ್ಮ ನಿಮ್ ಫೇವರೇಟ್ ಪ್ಲೇಯರ್ ಯಾರು, ಯಾವ ರೀತಿಯಾಗಿ ಕಾಯ್ತಾ ಇದ್ದೀರಿ?
ಹಾರ್ದಿಕ್ ಪಾಂಡ್ಯ ಅವರ ಪರ್ಫಾರ್ಮೆನ್ಸ್ ನೋಡಲು ನಾನು ಬಹಳ ಕಾಯ್ತಿದ್ದೇನೆ. ಹಾಗೆ ಹಾರ್ದಿಕ್ ಪಾಂಡ್ಯಕ್ಕೆ ಜೈ ಜೈ ಹಾರ್ದಿಕ್ ಪಾಂಡ್ಯ, ಜೈ ಹಾರ್ದಿಕ್ ಪಾಂಡ್ಯ.
ಎಷ್ಟು ಎಷ್ಟು ಕ್ಯೂರಿಯಾಸಿಟಿ ಐತಿ ಇವತ್ತಿನ ಮ್ಯಾಚ್ ನೋಡಕ್ಕೆ?
ಭಾಳ ಕ್ಯೂರಿಯಾಸಿಟಿ ಐತ್ರಿ. ಆಡ್ಬಾರ್ದು, ಅದಾಗಬಾರ್ದು, ಇದು ಮಾಡಬಾರ್ದು ಅಂತ ಎಲ್ಲರೂ ಮಾತಾಡತ್ತಾರ. ಆದ್ರೆ ಅದೆಲ್ಲ ಇರುವುದಿಲ್ಲ. ತಪ್ಪ ಪ್ಲೇಯರ್ಸ್ನ ಬೇರೆ, ಯುದ್ಧನ ಬೇರೆ. ನಮ್ಗೆ ಒಂದೇ ಒಂದು ಏನು ದುಃಖ ಅಂತಂದ್ರೆ ವಿರಾಟ್ ಕೊಹ್ಲಿ ಅವರಿಲ್ಲ, ನಮ್ಮ ಸುರೇಶ ಯಾದವ್ ಅವರಿಲ್ಲ. ಅದ್ರ ಸಲುವಾಗಿ ನಮಗದು ಮನಸ್ಸಿಗೆ ಭಾಳ ಇದನ್ನೈತಿ. ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಯಾದವ್ ಅವರ ನಾಯಕತ್ವದಾಗ ಈಗ ನಮ್ಮ ಇಂಡಿಯಾ ಒಂದು ಲೀಡ್ ಮಾಡೈತಿ. All the best India.
So ಇದಿಷ್ಟು ಚೈತ್ರ, ಸದ್ಯ ಈಗ ಬೆಳಗಾವಿಯಲ್ಲೂ ಕೂಡ ಬಹಳಷ್ಟು ಕಾತುರದಿಂದ ಕಾಯ್ತಾ ಇದ್ದಾರೆ. ಪಹಲ್ಗಾಮ್ ಅಟ್ಯಾಕ್ ಆದ ಬಳಿಕ ಇದೇ ಮೊದಲೇ ಬಾರಿಗೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಆಡ್ತಾ ಇರುವಂತದ್ದು. ಆದ್ರೂ ಈ ಒಂದು ಕ್ರಿಕೆಟ್ ಬೇರೆ ಮತ್ತೊಂದು ಬೇರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಅಭಿಮಾನಿಗಳು ಹೇಳ್ತಾ ಇರುವಂತದ್ದು. ಒಟ್ಟಾರೆ ಬೆಳಗಾವಿಯಲ್ಲಿ ಹೊಸ ಜೋಶ್ನಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಕಾಯ್ತಾ ಇರುವಂತದ್ದು Chaitra.
Right, thank you thank you Sahadev ಮಾಹಿತಿಗಾಗಿ.